ಯೂನಿಯನ್ ಆಫ್ ಕರ್ನಾಟಕ ಕ್ವಾರಿ ಮತ್ತು ಸ್ಟೋನ್ ಕ್ರಷರ್ ಓನರ್ಸ್ ಅಸೋಸಿಯೇಷನ್ ಬೇಡಿಕೆ ಈಡೇರಿಕೆಗಾಗಿ ಸರ್ಕಾರಕ್ಕೆ ಮನವಿ. ಮೌರ್ಯ ಹೋಟೆಲ್ ಸಭಾಂಗಣ ಯೂನಿಯನ್ ಆಫ್ ಕರ್ನಾಟಕ ಕ್ವಾರಿ ಮತ್ತು ಸ್ಟೋನ್ ಕ್ರಷರ್ ಓನರ್ಸ್ ಅಸೋಸಿಯೇಷನ್ ವತಿಯಿಂದ ಕಲ್ಲು ಗಣಿ ಮತ್ತು ಸ್ಟೋನ್ ಕ್ರಷರ್ಗಳ ಬೇಡಿಕೆಗಳನ್ನು ಈಡೇರಿಸುವಂತೆ ಕುರಿತು ಚರ್ಚೆ. ಅಧ್ಯಕ್ಷರಾದ ಡಿ.ಸಿದ್ದರಾಜು, ಗೌರವಾಧ್ಯಕ್ಷರಾದ ಸಂಜೀವ್ ವಿ.ಹಟ್ಟಿಹೊಳಿ, ಉಪಾಧ್ಯಕ್ಷರುಗಳಾದ ಮನೋಜ್ ಶೆಟ್ಟರ್, ಎಚ್.ವಾಗೀಶ್, ವಿರುಪಾಕ್ಷಗೌಡ ಪಾಟೀಲ್, ಪ್ರವೀಣ್ ಬಿ.ಹಿರೇಮಠ್, ಶ್ರೀನಿವಾಸ್ ರವರು, ಪ್ರಧಾನ ಕಾರ್ಯದರ್ಶಿ ಡಿ.ಆರ್.ಮಹೇಶ್ ರವರು ಭಾಗವಹಿಸಿದ್ದರು. ಅಧ್ಯಕ್ಷರಾದ ಡಿ.ಸಿದ್ದರಾಜು ಅವರು ಮಾತನಾಡಿ, ಕೆಎಂಎಂಸಿಆರ್ ರೂಲ್ಸ್ ಕಲ್ಲುಗಣಿಗೆ ವಿಧಿಸಿರುವ 5 ಪಟ್ಟು ದಂಡ ಬಾಬತ್ತನ್ನು ತೆಗೆದು ಹೆಕ್ಟೇರ್ಗೆ 5 ಲಕ್ಷ ರೂಪಾಯಿಗಳವರೆಗೆ ದಂಡ ವಿಧಿಸಿ ಕಾಯಂಗೊಳಿಸಬೇಕು. ಕಲ್ಲುಗಣಿಗೆ ಹಾಕಿರುವ ದಂಡವನ್ನು 5 ಲಕ್ಷದವರೆಗೆ ದಂಡ ವಿಧಿಸಿ ಪ್ರಕರಣವನ್ನು ಅಂತ್ಯಗೊಳಿಸಬೇಕು. Stone crusher licence form C ಇದ್ದವರಿಗೆ ಕಲ್ಲುಗಣಿ ಗುತ್ತಿಗೆಯನ್ನು ಈ ಹರಾಜು ಇಲ್ಲದೆಯೇ ನೀಡಬೇಕು. ಕಲ್ಲು ಪುಡಿ ಮಾಡುವ ಘಟಕಗಳ ಪರವಾನಗಿಯ ಅವಧಿಯನ್ನು ಈಗಿರುವ 20 ವರ್ಷಗಳಿಂದ 50 ವರ್ಷಕ್ಕೆ ಏರಿಸಬೇಕು. ಪಟ್ಟಾ ಭೂಮಿಯಲ್ಲಿ ಕಲ್ಲು ಗಣಿಗಾರಿಕೆ ಮಾಡುವವರಿಗೆ ಸಂಪೂರ್ಣ ರಾಜಧನ ಮತ್ತು ಭೂ ಪರಿವರ್ತನೆ ತೆಗೆಯಬೇಕು. ಅವೈಜ್ಞಾನಿಕವಾಗಿ ಸ್ಟೋನ್ ಕ್ರಷರ್ನಿಂದ ವಿದ್ಯುತ್ ಶಕ್ತಿ ಬಿಲ್ಲನ್ನು ಪಡೆಯುವುದನ್ನು ತಕ್ಷಣ ನಿಲ್ಲಿಸಬೇಕು. ಮೈನರ್ ಮಿನರಲ್ ಕಲ್ಲುಗಣಿಗೆ ವಿಧಿಸಿದ ಜಿಯೋ ಫೆನ್ಸಿಂಗ್ ಸಿಸ್ಟಮ್ ಸಂಪೂರ್ಣ ತೆಗೆಯಬೇಕು ಮತ್ತು ಕಲ್ಲುಗಣಿ ಮತ್ತು ಸ್ಟೋನ್ ಕ್ರಷರ್ ಸರಬರಾಜು ಮಾಡುವಂತಹ ಲಾರಿಗಳಿಗೆ ಅಳವಡಿಸಲು ಸೂಚಿಸಿದ ಜಿಪಿಎಸ್ ಸಿಸ್ಟಮ್ ತೆಗೆದುಹಾಕಬೇಕು. ಡ್ರೋನ್ ಸರ್ವೆ ಕಂದಾಯ ಇಲಾಖೆ ಒಪ್ಪಿರುವುದಿಲ್ಲ, ಆದ್ದರಿಂದ ತೆಗೆಯಬೇಕು. ಎಂಡ್ ಯೂಸರ್ ರಾಜಧನವನ್ನು ತೆಗೆದುಕೊಳ್ಳಬೇಕು. ಕಲ್ಲುಗಣಿಗೆ ಜಿಲ್ಲಾ ಕೇಂದ್ರಗಳಲ್ಲಿ ಡಿಇಐಎಎ ಕಮಿಟಿಯಲ್ಲಿ ಇಸಿ ಪಡೆದವರು ರಾಜ್ಯ ಕಮಿಟಿಯಲ್ಲಿ ಪುನಃ ಇಸಿ ತೆಗೆದುಕೊಳ್ಳಬೇಕು ಎಂದು ತಿಳಿಸಿದ್ದಾರೆ. ಇದು ನಮ್ಮ ತಪ್ಪು ಅಲ್ಲ, ಇದು ಸರ್ಕಾರದ ತಪ್ಪು. ಆದ್ದರಿಂದ ಡಿಎಂಜಿ ಇಲಾಖೆಯೇ ಸರಿಪಡಿಸಬೇಕು. ನಮ್ಮ ಬೇಡಿಕೆಗಳನ್ನು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಸಚಿವರು, ಕಾರ್ಯದರ್ಶಿಗಳು ಮತ್ತು ನಿರ್ದೇಶಕರಿಗೆ ಮನವಿ ಸಲ್ಲಿಸಲಾಗುವುದು. ಕೂಡಲೇ ಕ್ರಮ ಕೈಗೊಳ್ಳದೆ ಹೋದರೆ ಉಗ್ರ ಪ್ರತಿಭಟನೆ ಮಾಡಲಾಗುವುದು ಎಂದು ಹೇಳಿದರು. ಯೂನಿಯನ್ ಆಫ್ ಕರ್ನಾಟಕ ಕ್ವಾರಿ ಮತ್ತು ಸ್ಟೋನ್ ಕ್ರಷರ್ ಓನರ್ಸ್ ಅಸೋಸಿಯೇಷನ್ ಪದಾಧಿಕಾರಿಗಳು, ಸದಸ್ಯರು ಸಭೆಯಲ್ಲಿ ಉಪಸ್ಥಿತರಿದ್ದರು.
ಹತ್ತಾರು ವರ್ಷಗಳಿಂದ ನಾವು ಕಲ್ಲು ಕ್ವಾರಿ ಮತ್ತು ಗಣಿಗಾರಿಕೆ ಮಾಡ್ತಿರೋ ವಿಚಾರವಾಗಿ ಇವತ್ತು ಸರ್ಕಾರಕ್ಕೆ ಒತ್ತಾಯಪಡಿಸುವುದೇನೆಂದರೆ, ನಮ್ಮ ಬೇಡಿಕೆ ಪೂರಕವಾಗಿ ಇನ್ನೂ ಈಡೇರದೆ ಇರೋದ್ರಿಂದ ಬಂದಂಥ ಸರ್ಕಾರಗಳು ನಮಗೆ ಏನೋ ಒಂದು ಆಶ್ವಾಸನೆ ಕೊಟ್ಟು ಸರ್ಕಾರ ಹೋಗ್ತವೆ ಹೊರತು ನಮ್ಮ ಬೇಡಿಕೆ ಮಾತ್ರ ಯಾವುದೇ ಕಾರಣಕ್ಕೂ ಈಡೇರಿಲ್ಲ. ಅದರಿಂದ ಅಧಿಕಾರಿಗಳ ಒಂದು ದಬ್ಬಾಳಿಕೆ ಮತ್ತು ಹ್ಯಾರಾಸ್ಮೆಂಟು ಮತ್ತು ನಮ್ಮ ಈ ಉದ್ಯಮದ ಮೇಲೆ ಆಗ್ತಿರ್ತಕ್ಕಂಥ ವಿನಾಕಾರಣ ಧೋರಣೆಯನ್ನು ಖಂಡಿಸಿ ನಾವು ಇವತ್ತು ಸರ್ಕಾರಕ್ಕೆ ಒತ್ತಾಯಪಡಿಸ್ತಾ ಇದ್ದೀವಿ. ನಮ್ಮ ಎಲ್ಲ ಡಿಮ್ಯಾಂಡನ್ನ ಸರ್ಕಾರದ ಮುಂದೆ ಇಟ್ಟಿದ್ದೀವಿ. ಈಗಾಗಲೇ ಕಾರ್ಯದರ್ಶಿಯವ್ರನ್ನ, ಮಂತ್ರಿಗಳನ್ನ, ನಿರ್ದೇಶಕರನ್ನ, ಇಲಾಖೆ ಮುಖ್ಯಸ್ಥರನ್ನೆಲ್ಲ ಕಂಡು ಆಗಿದೆ. ಆದರೂ ಕೂಡ ಒಂದು ಯಾವುದೋ ಪ್ರಯೋಜನ ಆಗದೇ ಇರೋದ್ರಿಂದ ಮುಂದಿನ ದಿನದಲ್ಲಿ ನಾವು ಒಂದು ಉಗ್ರವಾದ ಹೋರಾಟ ಮಾಡಬೇಕು ಅಂತೇಳಿ ಈಗಾಗಲೇ ಸರ್ಕಾರಕ್ಕೆ ಪತ್ರಿಕಾ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
2016-17ರಿಂದ ಈ ನಮ್ಮ ಹೋರಾಟವು ನಿರಂತರವಾಗಿ ಈಗ ನಡೀತಾ ಇದೆ. ಈಗ ಏನಾಗಿದೆ ಅಂತ ಹೇಳಿದರೆ, ಸರ್ಕಾರವು ದ್ವಂದ್ವ ನೀತಿ ಅನುಸರಿಸಿ ನಮ್ಮಿಂದ ಮತ್ತು ಕಾಂಟ್ರಾಕ್ಟರ್ಗಳಿಂದ ಎರಡು ಕಡೆಯಿಂದಲೂ ರಾಯಲ್ಟಿಯನ್ನು ಕಲೆಕ್ಟ್ ಮಾಡಿ, ಅವರ ಹತ್ರ ಕಲೆಕ್ಟ್ ಮಾಡಿದ್ದನ್ನು ಮತ್ತೆ ಪುನಃ ನಮ್ಮ ಹತ್ರ ಕಲೆಕ್ಟ್ ಮಾಡುವ ಒಂದು ನಿಟ್ಟಿನಲ್ಲಿ ಈಗ ಸರ್ಕಾರವು ನಾವು ಇಷ್ಟು ವರ್ಷಗಳಿಂದ ಅವರಿಗೆ ತಿಳಿ ಹೇಳ್ತಾ ಇದ್ದೇವೆ, ಇದನ್ನು ಸರಿಪಡಿಸಿ, ನಮ್ಮಿಂದ ಇದು ನಾವೆಲ್ಲರೂ ಈಗ ಬೀದಿ ಪಾಲಾಗುವ ಸ್ಥಿತಿಯಲ್ಲಿ ಬಂದಿದ್ದೇವೆ ಅಂತ ಹೇಳಿದರು. ಇದು ಅರ್ಥ ಆಗದ ರೀತಿಯಲ್ಲಿ ನಮ್ಮ ಮೇಲೆ ಈ ದೊಡ್ಡ ಬರೆಯನ್ನು ಹೊರಿಸ್ತಾ ಇದ್ದಾರೆ. ನಾವೀಗ ಇವತ್ತು ಇನ್ನು ನಮ್ಮದು ವಿಮರ್ಶೆ ಇಲ್ಲಿ ಹಾಕ್ಲಿಕ್ಕಿದೆ. ಈ ನಮ್ಮ ಪ್ರಕಾರ ಇದು ಈ ರಾಜ್ಯದ ಅತಿ ದೊಡ್ಡ ಒಂದು ಸ್ಕ್ಯಾಮ್ ಅಂತ ಹೇಳ್ಬೋದು. ಇದನ್ನು ನಾವು ಇನ್ನು ನಮ್ಮೊಳಗೆ ಇನ್ನು ವಿಮರ್ಶೆ ಮಾಡಿ ನಿಮಗೆಲ್ಲ ನಾವು ತಿಳಿಸ್ಲಿಕ್ಕಿದ್ದೇವೆ ಇದರಲ್ಲಿ ಎಷ್ಟು ದೊಡ್ಡ ಸ್ಕ್ಯಾಮ್ ಆಗ್ತಾ ಇದೆ ಅಂತ ಹೇಳೋದು. ಸೊ ನಿಖರವಾಗಿ ಇನ್ನೊಂದು ಸಲ ಒಂದೆರಡು ದಿವಸದಲ್ಲಿ ನಿಮ್ಮನ್ನೆಲ್ಲ ಮತ್ತೆ ಕರೆದ್ರು ನಾವು ಪತ್ರಿಕಾಗೋಷ್ಠಿ ಮಾಡಿ ವಿವರಗಳನ್ನು ನಾವು ಹಂಚಲಿಕ್ಕಿದ್ದೇವೆ. ಯಾಕಂತ ಹೇಳಿದರೆ ಇದು ನಮ್ಮ ಮೇಲೆ ಗೂಬೆ ಕೂರಿಸಲಿಕ್ಕೆ ಅಂತ ಆಗ್ತಾಯಿದೆ. ಆ್ಯಕ್ಚುಲಿ ನಮ್ಮ ಮೇಲೆನ ಬೇರೆಯವ್ರ ಮೇಲೆನ ಅಂತ ಈಗ ಇದು ಸರಿಪಡಿಸಬೇಕಾಗತ್ತೆ. ಯಾಕಂತ ಹೇಳಿದರೆ ನಾವು ಬೇರೆ ಬೇರೆ ಅಧಿಕಾರಿಗಳಿಗೂ ಈಗ ಮನವಿ ಮಾಡಿದರೂ ಸ್ಪಂದಿಸ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಒಂದೊಂದು ಲಾಬಿಯಲ್ಲಿ ಕೈ ಜೋಡಿಸಿ ಅವರ ಒಳಮರ್ಮದಿಂದಾಗಿ ಇದೆಲ್ಲ ಈಗ ನಡೀತಾ ಇದೆ. ಇದನ್ನು ತಡೆ ಹಿಡಿಬೇಕಾದ್ರೆ ಈಗ ನಾವು ಬೀದಿಗಿಳಿಬೇಕಾಗತ್ತೆ. ಬೀದಿಗಿಳಿದ್ರೆ ನಮ್ಮದು ರೂಪರೇಖೆ ಅಂತ ಏನಂತ ಹೇಳಿ ಇವತ್ತು ನಾವು ವಿಮರ್ಶೆ ಮಾಡಿ ಮತ್ತೆ ನಾವು ನಿಮ್ಮ ಮುಂದೆ ಬರಲಿಕ್ಕಿದ್ದೇವೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
Union of Karnataka State Stone Crusher ಮತ್ತು ಕ್ವಾರಿ ಮಾಲೀಕರ ಸಂಘದಿಂದ ಇವತ್ತು ನಾವು ಇಲ್ಲಿ ಒಂದು ಮೀಟಿಂಗ್ನ ಕರೆದಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ನಮಗೆ ಕಾನೂನಿನಲ್ಲಿ ಸುಮಾರು ತೊಡಕುಗಳಿಂದ ಇಲ್ಲಿ ತನಕ 2016-17ರಿಂದ ಕೇಳ್ಕೊಂಡು ಬಂದ್ರೂ ಯಾವುದು ಕಾನೂನು ತೊಡಕುಗಳು ಏನಿದೆ ಅದನ್ನು ನಿವಾರಣೆ ಮಾಡ್ದಂಗೆ ಸುಮ್ಮನೆ ನಮ್ಮ ಮೇಲೆ ದಿನಕ್ಕೆ ಒಂದೊಂದು ಹೊಸ ರೂಲ್ಸ್ಗಳನ್ನು ನಮ್ಮ ವೆಹಿಕಲ್ಸ್ಗೆ DGPS ಹಾಕ್ಸೋದಾಗಲಿ, ಜಿಯೋ ಫೆನ್ಸಿಂಗ್ ಹಾಕ್ಸೋದಾಗಲಿ, ಈ ಥರ ಒಂದು ಕಿರುಕುಳಗಳನ್ನ ಕೊಡ್ತಾ ನಮಗೆ ದಿನ ನೋಟಿಸ್ಗಳು ಬರ್ತಾಯಿದೆ. ಇದ್ರ ಬಗ್ಗೆ ಯಾವುದೂ ತೀರ್ಮಾನ ತಗೊಳ್ಳೋಕ್ಕೆ ನಮಗೆ ನಮ್ಮೆಲ್ಲ ಸಂಘಟನೆಯವರು ಎಲ್ಲರನ್ನೂ ಸೇರಿ ಕೂತು ಮಾತಾಡಿ ನಮ್ಮ ಮನೋಜ್ ಅವರು ಮತ್ತು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಇನ್ನೊಂದು 2-3 ದಿವಸಗಳಲ್ಲಿ ನಾವು ತೀರ್ಮಾನ ತಗೊಂಡು ಮತ್ತೆ ನಾವು ಮನವಿ ಕೊಡೋಕ್ಕೂ ಹೋಗ್ತಾ ಇದ್ದೀವಿ. ಈ ಮನವಿನ ದಯವಿಟ್ಟು ನಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ಕೊಡ್ತಾ ಇದ್ದೀವಿ, ಪ್ಲಸ್ ಅವಾಗೂ ಡೈರೆಕ್ಟಾಗೂ ಅವಾಗೂ ಕೊಡ್ತಾ ಇದ್ದೀವಿ. ಇದಕ್ಕೆಲ್ಲನೂ ಒಂದು ತಾರ್ಕಿಕ ಅಂತ್ಯ ಕೊಡಬೇಕು ಅಂತ ಹೇಳಿ ತಮ್ಮ ಮೂಲಕ ಬೇಡ್ಕೊತಾ ಇದ್ದೀವಿ.